ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು ಟಾಟಾ ಏಸಿ ಕಳಿಸ್ಕೊಡಿದ್ರಲ್ಲ?
ಹಾಂ.
TATA Ace ಗಾಡಿ.
ಹಾಂ, ಕಳ್ಸೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2011 ರೀ.
2011.
ಹಾಂ.
ಓನರ್ ಎಷ್ಟು ಗಾಡಿ?
ಓನರ್ ಫೋರ್ತ್ ಓನರ್ ಐತಿ ಸರ್ ಅದು.
ಫೋರ್ತ್ ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಿ.
ಗಾಡಿ ರೀಡಿಂಗ್ ಎಷ್ಟಾಗಿದೆ?
ರೀಡಿಂಗ್ ಸರ್ ಬಂದು ಬಿದ್ದೈತೆ ರೀ, 1,10,000 ಏನಾಗೈತೆ ರೀ, ಬಂದು ಬಿದ್ದೈತೆ running.
Tyre condition?
Tyre condition 85% ಅದಾವೆ ರೀ ಎಲ್ಲ. ಓಕೆ.
85% ಐತೆ.
ಹಾಂ, 85% ಐತಿ, ಹೊಸ ಟೈರ್ ಅದಾವೆ ಎಲ್ಲ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 17ರಿಂದ 18 ಕೊಡ್ತೈತಿ ಅದು.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಎಲ್ಲ ಕ್ಲಿಯರ್ ಐತಿ, ಲೋನ್ ಇಲ್ಲ.
ಲೋನ್ ಅದಿಲ್ಲ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದ, ಹಿಂದಿನ ತೊಟ್ಟಿ ಐತ್ರಲ್ಲ ಅದ. ಅದೆಲ್ಲ ಹೊಸದು ಹಾಕಿದ್ದು ನೋಡಿರಿ.
ಇದು
ಒಂದು 4 ತಿಂಗಳು ಆತು ಹಾಕಿ.
ಮುಂದ್ಗಡೆ ಒಂದು ಬಂಪರ್ ಹಾಕಿದ್ರ?
ಹಾಂ, ಬಂಪರ್, ಸ್ಟೀಲ್ ಬಂಪರ್ ಹಾಕೀನಿ ರೀ ಮುಂದೆ. ಇದು ಟೇಪ ಗೀಪ ಒಳಗೆ ಐತ್ರಿ ಎಲ್ಲ.
ಹ್ಞೂ, ಒಳ್ಳೆ ಟೇಪ್ ಎಲ್ಲ ಇದೆಯಾ?
ಹಾಂ, ಟೇಪ್ ಐತೆಲ್ಲ ಇದೆ.
TATA Ace HTನ ಗೋಲ್ಡ್ ಇದು?
ಇದು HT ಬರ್ತೈತೆ ಸರ್.
HT ಬರುತ್ತೆ.
ಹ್ಞೂ.
ಇಂಜಿನ್ ರಿಪೇರಿ ಬಂದಿರಲ್ಲ ಗಾಡಿ?
ಇಲ್ಲ ಇಲ್ಲ, ಇಂಜನ್ ಎಲ್ಲ ಓಕೆ ಆಗೈತೆ, ಏನಕ್ಕೆ ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಓಕೆನೇ ಐತ್ರಿ ಅದು.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಬೆಳಗಾವಿ ಡಿಸ್ಟಿಕ್, ಅಥಣಿ ರೀ ಸರ್.
ಬೆಳಗಾವಿ ಡಿಸ್ಟಿಕ್?
ಅಥಣಿ, ಅಥಣಿ.
ಅಥಣಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು 1.75 ಹೇಳ್ತೇನೆ ರೀ. ನೋಡೋಣ, ಒಂದು 5-10 ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡೋಣ ರೀ.
ಒಂದು 75 ಹೇಳ್ತೀರಾ, ಒಂದು 5-10 ಬಿಡ್ತೀರಾ?
ಹಾಂ, ಅಥವಾ ಬಿಡ್ತೀರಿ. ಎಲ್ಲ ಕ್ಲಿಯರ್ ಐತ್ರಿ, ಪೇಪರ್ಸ್ ಎಲ್ಲ, ಇನ್ಶೂರೆನ್ಸ್ ಫುಲ್ ಐತ್ರಿ. ಪಾಸಿಂಗು ಎಲ್ಲ ಎರಡು ಎರಡು ತಿಂಗಳು ಆಗೈತ್ರಿ, ಎಲ್ಲ ಮಾಡಿಸಿ ಎಲ್ಲ ಕ್ಲಿಯರ್ ಐತ್ರಿ.
2000 ಎಷ್ಟು ಮಾಡಲ್ ಇದು?
2011 ರೀ.
2011. ಓನರು?
ಹಾಂ, ಓನರ್ ಫೋರ್ತ್ ಓನರ್ ಐತಿ ಸರ್.
ಓನರ್ ಐತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದಾವೆ, ಡ್ಯೂ ಯಾವ ಇಲ್ಲ.
ಟೈರ್ ಕಂಡೀಷನ್ ಗಾಡಿದು?
Tyre condition 85%.
85% tyre ಐತೆ.
ಹಾಂ.
ಒಂದು 17 18 ಬರುತ್ತೆ ಮೈಲೇಜು?
ಹಾಂ, 17 18 ಬರ್ತೈತೆ ರೀ. ಹಿಂದಿನ ತೊಟ್ಟಿನ ಅದು ಹೊಸದು ಹಾಕೀನಿ ನೋಡಿರಿ, 4 ತಿಂಗಳು. ಕಲರ್ ಅಷ್ಟೇ, ಕಲರ್ ಮಾಡಿ.
ಓಕೆ, ನಮ್ಮ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆತು ಆತು, ಕೊಡ್ತೀವಿ ತಗೋರಿ ಸರ್.
Thank you.
ಹಾಂ.